ಆತ್ಮೀಯ TET ಆಕಾಂಕ್ಷಿಗಳಿಗೆಲ್ಲ ನಮಸ್ಕಾರ. ನಾನು ಮೃತ್ಯುಂಜಯ್ ಕಬ್ಬೂರ್. ಇತ್ತೀಚೆಗಷ್ಟೇ ನಾನು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ CSLನ ಜೊತೆಗೆ ಕರ್ನಾಟಕ TET 2025ರ ಅಧಿಸೂಚನೆಯ ಕುರಿತಾಗಿ ಮಾತನಾಡಿದಾಗ ಎರಡು ಮೂರು ವಿಷಯಗಳನ್ನು ಪ್ರಸ್ತಾಪಿಸಿ ವಿಡಿಯೋವನ್ನು ಕೂಡ ಮಾಡಿ ನಿಮ್ಮೆಲ್ಲರಿಗೂ ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ಇದೀಗ 2025ರ ಕರ್ನಾಟಕ TET ಆನ್ಲೈನ್ ಆಗುತ್ತೋ ಆಫ್ಲೈನ್ ಆಗುತ್ತೋ ಅನ್ನುವಂತಹ ದ್ವಂದ್ವವನ್ನು ಹೊರತುಪಡಿಸಿ ಒಂದಿಷ್ಟು ಪ್ರಮುಖ ಮಾಹಿತಿಯ ಕುರಿತಾಗಿ ಬೆಳಕು ಚೆಲ್ಲುವ ಪ್ರಯತ್ನವನ್ನ ಈಗಾಗಲೇ ಮಾಡಲಾಗಿದೆ. ಅದರ ಹೊರತಾಗಿಯೂ ಕೂಡ 2025ರ TET ಆನ್ಲೈನ್ ಆಗುತ್ತೋ ಆಫ್ಲೈನ್ ಆಗುತ್ತೋ ಅನ್ನೋದನ್ನ ಪಕ್ಕಕ್ಕಿಟ್ಟು ನಾವು ನೋಡಿದಾಗ ಮೊದಲು ಬೇಕಾಗಿರೋದು ನಮ್ಮ ತಯಾರಿ. ಹಾಗಾಗಿ 2025ರ ಕರ್ನಾಟಕ TET ಒಂದು ವೇಳೆ ಆನ್ಲೈನ್ ಆಗಲೇಬೇಕು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಮಾಹಿತಿ ಬರುತ್ತೆ, ಆದೇಶ ಬರುತ್ತೆ ಇಲಾಖೆಯ ಕಡೆಯಿಂದ. ಜೊತೆಗೆ ಇನ್ ಕೇಸ್ ಕಡ್ಡಾಯವಾಗಿ ಆನ್ಲೈನನ್ನೇ ನಾವು ಮಾಡ್ತೀವಿ ಅನ್ನೋದಾದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಮಾಕ್ ಟೆಸ್ಟ್ಗಳನ್ನು ಕೂಡ ಕಂಡಕ್ಟ್ ಮಾಡ್ತಾರೆ, ಡೆಮೋ ಎಕ್ಸಾಮ್ಸ್ಗಳನ್ನು ಕೂಡ ನಡೆಸ್ತಾರೆ. ಅದರ ಬಗ್ಗೆ ನಾವು ವರಿ ಮಾಡೋದು ಬೇಡ. ಬಟ್ ಯಾವುದೇ ಪರೀಕ್ಷೆಯಾಗಲಿ ಅದಕ್ಕೆ ಪೂರಕವಾದ ನಮ್ಮ ತಯಾರಿ ಬಹಳ ಮುಖ್ಯ. ಅದು ಆನ್ಲೈನ್ ಆಗುತ್ತೋ ಆಫ್ಲೈನ್ ಆಗುತ್ತೋ ಅದು ಎರಡನೇ ಮಾತು. ಆದರೆ ನಾವು ಅದನ್ನು ಎದುರಿಸಲಿಕ್ಕೆ ತಯಾರಾಗಿದ್ದೀವಾ ಅಂತ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ನಮ್ಮ ಅಧ್ಯಯನವನ್ನು ಆರಂಭ ಮಾಡೋಣ. ಯಾರೋ ಬರ್ತಾರೆ, ಯಾರೋ ಮೋಟಿವೇಟ್ ಮಾಡ್ತಾರೆ, ಯಾರೋ ಹೇಳ್ತಾರೆ, ಯಾರೋ ಬಂದು ನಮ್ಮನ್ನು ಗೈಡ್ ಮಾಡ್ತಾರೆ ಅನ್ಕೊಂಡು ನಾವು ವೇಟ್ ಮಾಡ್ತಾ ಕೂತ್ಕೊಳ್ಳೋದು ಬೇಡ. ಹಾಗಾಗಿ ಇದು ನಮ್ಮ ಸರದಿ. ನೀವು B.Ed ಓದ್ತಾ ಇರಬಹುದು, B.Ed pass ಆಗಿರಬಹುದು, ಅಥವಾ TETನ ಪಾಸ್ ಮಾಡಲಿಕ್ಕೆ ಸ್ಟ್ರಗಲ್ ಪಡ್ತಾ ಇರಬಹುದು. ಅದೇನೇ ಆಗಿದ್ರೂ ಕೂಡ ಕರ್ನಾಟಕ TETನಲ್ಲಿ ಅರ್ಹತೆ ಪಡೆಯೋದು ಬಹಳ ಮುಖ್ಯವಾಗಿರುವಂತಹ ವಿಷಯ. ವರ್ಷದಿಂದ ವರ್ಷಕ್ಕೆ ಕರ್ನಾಟಕ TETಯ ಕಠಿಣತೆಯ ಮಟ್ಟ ಹೆಚ್ಚಾಗ್ತಾ ಇದೆ. ನೀವೇ ಒಂದು 2-3 ವರ್ಷದ ಕ್ವಶನ್ ಪೇಪರನ್ನು ನೀವೇನಾದರೂ ಅಧ್ಯಯನವನ್ನು ಮಾಡ್ತಾ ಇದ್ರಿ ಅಂದರೆ, ಕಂಪ್ಯಾರಿಸನ್ ಮಾಡಿದ್ರೆ ನಿಮಗೆ ಈಗಾಗಲೇ ಅದರ ವ್ಯತ್ಯಾಸ ಕೂಡ ಗೊತ್ತಾಗಿರುತ್ತೆ. ಹಾಗಾಗಿ 2025ರ ಕರ್ನಾಟಕ TET ಬಹುತೇಕ ಜೂನ್ನಲ್ಲಿ ಪರೀಕ್ಷೆ ನಡೆದೇ ನಡೆಯುತ್ತೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ನೀವು ಹೆಂಗೆ ಹೇಳ್ತೀರಿ, ಯಾವ ಆಧಾರದ ಮೇಲೆ ಹೇಳ್ತೀರಿ ಏಪ್ರಿಲ್ನಲ್ಲೇ ನೋಟಿಫಿಕೇಶನ್ ಆಗುತ್ತಂತೆ, ಜೂನ್ನಲ್ಲೇ ಎಕ್ಸಾಮ್ ಆಗುತ್ತಂತ ಹೇಳಿ? ಒಂದು ಗೊತ್ತಿರಲಿ ನಿಮಗೆ, ನಾನು ಇದೇ ಸೆಕ್ಟರ್ನಲ್ಲಿದ್ದೀನಿ. ನಾನು ವಿದ್ಯಾರ್ಥಿ ಆದಾಗಿಂದನೂ ಕೂಡ ನಾನು ಇದೇ ಸೆಕ್ಟರ್ನಲ್ಲಿದ್ದೀನಿ. ಈ ಆಗು ಹೋಗುಗಳನ್ನು ನೋಡ್ತೀನಿ, ಯಾವಾಗ ಏನಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯ ಕಡೆಯಿಂದ ಮಾಹಿತಿಯನ್ನು ಕೂಡ ತಗೊಂಡಿರ್ತೀನಿ. ಅದು ಯಾವುದೇ ಸ್ಪಷ್ಟತೆ ಇಲ್ಲದೆ, ಮಾಹಿತಿಯ ಕೊರತೆಯಿಂದ ನಾನು ಯಾವುದೇ ವಿಡಿಯೋನ ಮಾಡೋದಿಲ್ಲ. ಯಾವುದೇ ಒಂದು ಸ್ಪಷ್ಟತೆ ಸಿಕ್ಕಾಗಲೇ ನಾನು ವಿಡಿಯೋನ ಮಾಡಿ ತಲುಪಿಸಿರ್ತೀನಿ. ಹಾಗಾಗಿ 2025ರ TETಗೆ ಪೂರಕವಾಗಿ ನಿಮ್ಮ ಅಧ್ಯಯನ ಚುರುಕುಗೊಳ್ಳಲೇಬೇಕು. TETನಲ್ಲಿ ನಾವು ಅರ್ಹತೆ ಪಡೀಲಿಲ್ಲ ಅಂತಾದರೆ B.Ed ಮಾಡಿ ನಾವು ಟೀಚರ್ ಆಗೋದಕ್ಕೆ ಅರ್ಹರಿರೋದಿಲ್ಲ. TETನ ಪಾಸ್ ಮಾಡಲಾರ್ದೆ ನಾವು ಪ್ರೈವೇಟ್ ಸ್ಕೂಲ್ನಲ್ಲೋ ಏಡೆಡ್ ಸ್ಕೂಲ್ನಲ್ಲೋ ಟೀಚ್ ಮಾಡ್ತೀವಿ ಅಂದರೂ ಕೂಡ ನಾವು ಅದಕ್ಕೆ ಕೆಪಾಬಲ್ ಇಲ್ಲ ಅನ್ನೋದನ್ನು ಅದು ಸಾಬೀತುಪಡಿಸುತ್ತೆ. ಹಾಗಾಗಿ ಎಬಿಲಿಟಿ ಇರುತ್ತೆ ನಿಮ್ಮ ಹತ್ರ, ಬಟ್ ಎಲಿಜಿಬಿಲಿಟಿ ಕೂಡ ತುಂಬ ಮುಖ್ಯ. ಎಬಿಲಿಟಿ, ಎಲಿಜಿಬಿಲಿಟಿ ಎರಡೂ ಇದ್ದಾಗಲೇ ಮಾತ್ರ ನಮಗೆ ಗೌರವ ಸಿಗೋದಕ್ಕೆ ಸಾಧ್ಯ. ಹಾಗಾಗಿ 2025ರ ಕರ್ನಾಟಕ TETಗೆ ಪೂರಕವಾಗಿ ನಿಮ್ಮ ಅಧ್ಯಯನ ಚುರುಕುಗೊಳ್ಳಿ. ಮುಂಬರುವ ಅಂದರೆ ಇದೇ ಏಪ್ರಿಲ್ ಮೊದಲ ವಾರದಲ್ಲಿ ನಾನು ಬೆಂಗಳೂರಿಗೆ ಈ CSLಗೆ ಹೋಗಿ ನಿಮಗೆ ನಿಖರವಾದ ಮಾಹಿತಿಯನ್ನು ತಲುಪಿಸ್ತೀನಿ. ಸದ್ಯ ನಾನು ಸ್ವಲ್ಪ ಅವಶ್ಯಕ ಕೆಲಸಗಳಲ್ಲಿ ಕಾರ್ಯನಿರತನಾಗಿರೋದ್ರಿಂದ ಈ ಸದ್ಯ ನಾನು ಆ ಮಾಹಿತಿನ ಕೊಡೋದಕ್ಕಾಗ್ತಾ ಇಲ್ಲ. ಇನ್ಫ್ಯಾಕ್ಟ್ ನಿಮಗೆ ಈಗಾಗಲೇ ನಾನು ಕಾಲ್ ರೆಕಾರ್ಡಿಂಗನ್ನು ಕೂಡ ಕೇಳಿಸಿದ್ದೀನಿ, ಅವರ ಸಹಾಯವಾಣಿ ಸಂಖ್ಯೆನ ಕೂಡ ಕೊಟ್ಟಿದ್ದೀನಿ. ನಾನೇ ನೇರವಾಗಿ CSLಗೆ ವಿಸಿಟ್ ಮಾಡಿ ಅಧಿಕೃತವಾಗಿ ನಿಮಗೆ ಮಾಹಿತಿಯನ್ನು ತಲುಪಿಸ್ತೀನಿ. ಅದರ ಬಗ್ಗೆ ವರಿಸಬೇಡ. ಅದೇನೇ ಆಗಿದ್ರೂ ಕೂಡ ಅದು ಮುಂದಿಂದು. ಬಟ್ ಪ್ರಯಾರಿಟಿ ಏನು ನಾವು ಮಾಡಬೇಕಾಗಿರೋದು, ಮೊದಲು ನಾವು ಅಧ್ಯಯನ ಮಾಡಬೇಕು, ಚೆನ್ನಾಗಿ ಓದಬೇಕು. ಅದರ ಪ್ಲ್ಯಾನ್ ಬಗ್ಗೆ ಮಾತನಾಡ್ತೀನಿ ನಾನು, ಸಿಲೆಬಸ್ ಬಗ್ಗೆ ಮಾತನಾಡ್ತೀನಿ. ಅದೆಲ್ಲ ವಿವರಗಳನ್ನು ಕೂಡ ಹಂತ ಹಂತವಾಗಿ ದಿನೇ ದಿನ ನಿಮಗೆ ಮಾಹಿತಿನ ಹಂಚ್ಕೊಳ್ತಾ ಹೋಗ್ತೀನಿ. ಸೊ ನಿಮ್ಮದೇನು, ದಿನಕ್ಕೆ 2ರಿಂದ 3 ಗಂಟೆ ಫ್ರೀ ಮಾಡ್ಕೊರಿ, ಅಧ್ಯಯನವನ್ನು ಚೆನ್ನಾಗಿ ಮಾಡಿರಿ, ಉತ್ತಮ ಅಂಕಗಳನ್ನು ಪಡೆಯುವಲ್ಲಿ ಯಶಸ್ವಿ ಆಗೋದು ಮಾತ್ರ ನಿಮ್ಮ ಕೆಲಸ ಆಗಿರಬೇಕು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನೀವೇನು ವರಿ ಮಾಡೋದು ಬೇಡ. ಆನ್ಲೈನ್ ಆಗುತ್ತೋ ಆಫ್ಲೈನ್ ಆಗುತ್ತೋ, ಯಾವಾಗ ಆಗುತ್ತೋ ಏನಾಗುತ್ತೋ ಅದೆಲ್ಲ ತಲೆಯಿಂದ ತೆಗೆದು ಹಾಕ್ಬಿಡ್ರಿ. ಸದ್ಯಕ್ಕೆ ನೀವು ಸ್ಟಡೀಸ್ ಮೇಲೆ ಮಾತ್ರ ಫೋಕಸ್ ಮಾಡಿ. ಎಷ್ಟು ಸಬ್ಜೆಕ್ಟ್ ಇದಾವೆ, ಏನೇನು ಪ್ರಶ್ನೆಗಳನ್ನ ಕೇಳ್ತಾರೆ, ಎಷ್ಟು ವರ್ಷ TET ಆಗಿದೆ, ಕ್ವಶನ್ ಪೇಪರ್ಸ್ ಅಲ್ಲಿ ಸಿಗ್ತಾವೆ, ನೋಟ್ಸ್ ಹೆಂಗೆ ತಗೊಳ್ಳೋದು, ಏನು, ನಿಮ್ಮ ಸ್ವಂತ ವಿವೇಚನೆ ಮೇಲೆ ನಿಮ್ಮ ಅಧ್ಯಯನವನ್ನ ಆರಂಭಿಸಿ ಅಂತ ಹೇಳ್ತಾ wish all the best. ಆದಷ್ಟು ಶೀಘ್ರ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಅನ್ನ ಅಧಿಕೃತವಾಗಿ ಇಲಾಖೆಯ ಕಡೆಯಿಂದಾನೇ ಕೊಡ್ತಾರೆ. ಆವಾಗ ಮತ್ತಷ್ಟು ವಿವರವಾದ ಮಾಹಿತಿನ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.